ಆಯ್ತು, ಗೃಹ ಸಚಿವ
ಇಲ್ಲಿ ಇಲ್ಲಿ ಕೇಂದ್ರದ ನಾಯಕರು, ನ್ಯಾಯಾಧೀಶರು, ಮಂತ್ರಿಗಳು ಎಲ್ಲ
ಹೋಮ್ ಮಿನಿಸ್ಟರ್ ಏನ್ ಮಾತಾಡ್ತಾರೆ ನೋಡುವ.
ಸರ್, ನಮ್ಗೆ
ಇರೋದ್ರಿಂದ ಇದನ್ನ judge sitting high court judge ಮುಖಾಂತರ ಮಾಡಿ, ಸಿಟ್ಟಿಂಗ್ ಜಡ್ಜ್ ಹೈಕೋರ್ಟ್ ಮುಖಾಂತರ ಮಾಡಿ.
ನಮ್ಗೆ ನಮ್ಗೆ ಅನುಮಾನ ಅನುಮಾನ ಆಗೋದು ಎಲ್ಲಿ ಅಂದ್ರೆ, ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಇಲ್ಲೇ ಚೇಂಬರ್ ಇದ್ರು.
ಇದು ಈಗ ಕೇಂದ್ರದ ನಾಯಕರ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಜಡ್ಜ್ಗಳ ಹತ್ರ ನಿಮ್ ಪೊಲೀಸರು ಹೋಗ್ತಾರ, ಪೊಲೀಸರು ಹೋಗ್ತಾರ?
ಇಷ್ಟು ಗಲಾಟೆ ಆಗುವಾಗ ಒಳಗೆ ಬರ್ಲಿಲ್ಲ ಅವರು, ಒಳಗೆ ಬರ್ಲಿಲ್ಲ. ಇವತ್ ಇವತ್ತು ಸ್ಪಷ್ಟತೆ ಇಲ್ಲ.
ಗೃಹ ಸಚಿವ
ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ?
ಹೌದೇ
ಮಾನ್ಯ ಅಧ್ಯಕ್ಷರೇ,
ವಿಧಾನಸಭೆ ಒಳಗಡೆನೆ ಇದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ
ಆಯ್ತು, ಗೃಹ ಸಚಿವರು
ನಿನ್ನೆ
ಇದು ಒಳಗೆ ಬರ್ಲಿಲ್ಲ.
ಮಾತಾಡ್ಲಿಕ್ಕಿದ್ದಾರೆ, ನೀವು ಯಾಕೆ ಮತ್ತೆ ಮತ್ತೆ ಮಾತಾಡ್ತೀರಿ? ಮಾತಾಡಿ ಏನ್ ಕೂಡ
ಒಂದ್ ನಿಮಿಷ
ರೇ
ಮಾತಾಡ್ಕೊಂಡು ಹೋಗ್ಬಾರ್ದು,
ಜ್ಞಾನೇಂದ್ರ
ಕೂತ್ಕೊಳ್ಳಿಯಪ್ಪ,
ಉತ್ತರ ಕೇಳಿ.
ಕೂತ್ಕೊಳ್ಳಿ, ಕೂತ್ಕೊಳ್ರಿ,
ಸುಮ್ನೆ ಏನೇನೋ ಮಾತಾಡಕ್ ಹೋಗ್ಬೇಡಿ.
ಅಗತ್ಯ ಏನಿದೆ, ಯಾಕಾಗಿ ಮಾತಾಡ್ಬೇಕು?
ಒಂದ್ ನಿಮಿಷ ದಯವಿಟ್ಟು ಕೂತ್ಕೊಳ್ಳಿಯಪ್ಪ.
ಡಿಮ್ಯಾಂಡ್ಸ್ಗಳು
ಯಾರಿಗೂ ಸಾಮರ್ಥ್ಯ ಮಾಡಿದ ಪ್ರಶ್ನೆ ಅಲ್ಲ. ನಿಮ್ಮ ಏನ್ ಸಲಹೆ ಸೂಚನೆ ಸ್ವೀಕರಿತ ಅಂತ ಹೇಳಿದ್ದಾರೆ ಗೃಹ ಸಚಿವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ದಿವಸ ಸದನದಲ್ಲಿ ಬಹಳ ಗಂಭೀರವಾದಂಥ ಪ್ರಶ್ನೆಯನ್ನ, ವಿಚಾರವನ್ನ ಪ್ರಸ್ತಾಪ ಬಸವರಾಜ್ ಅವರು ಮಾಡಿದ್ರು ಮತ್ತೆ ಸುನೀಲ್ ಅವರು ಮಾಡಿದ್ರು. ಮಾನ್ಯ ರಾಜಣ್ಣ ಅವರು ಹೌದು ನನ್ನ ಮೇಲೆ ಇಂಥದ್ದೊಂದು ಪ್ರಯತ್ನ ನಡೆದಿದೆ ಅಂತೇಳಿ ಅವರು ಪ್ರಸ್ತಾಪ ಮಾಡಿದರು. ಮಾತನಾಡುವಾಗ ಅವ್ರು ಹೇಳಿದ್ದು, ಇನ್ನೂ ಆ ಪಕ್ಷದ ಆ ಭಾಗದಲ್ಲಿರ್ತಕ್ಕಂಥ ಸದಸ್ಯರುಗಳು ಮತ್ತು ದೆಹಲಿಯಲ್ಲಿ ಕೂಡ ಅನೇಕ ಜನರು ಈ ರೀತಿ ಒಳಗಾಗಿದ್ದಾರೆ ಅಂತಕ್ಕಂಥ ಮಾತನ್ನ, ಅದೇ ಹನಿ ಟ್ರ್ಯಾಪ್ ಅನ್ನೋ ಅಂತಕ್ಕಂಥ ವಿಚಾರ, ಹನಿ ಹನಿ ಟ್ರ್ಯಾಪ್
ಹನಿ trap, ಹನಿ ಟ್ರ್ಯಾಪ್.
ಅವ್ರು ಇಲ್ಲಿ ಬರ್ಬೇಕಾದ್ರೆ ನಿಮ್ ಚೇಂಬರ್ ಇಂದ ಮುಂಚೆ ಬಂದ್ರು ಅಂತ ನನಗೆ ಮೆಸೇಜ್ ಬಂತು ಅದ್ರ ಬಗ್ಗೆ.
ಇಲ್ಲ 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 ಇಲ್ಲ, ಅದಕ್ಕಿಂತ ಮುಂಚಿತವಾಗಿ ನನ್ನ ಜೊತೆ ಮಾತಾಡಿದ್ರು.
ಆಯ್ತು. ಆದ್ರಿಂದ
ಹಾ ಸರಿ, ವೆರಿ ಗುಡ್.
ಅವ್ರೇನು ಹೇಳಿದ್ರು ಅಂದ್ರೆ,
ಆದ್ರೆ ಅಲ್ಲೇನ್ ಮಾತಾಡಿರ್ಲಿಲ್ಲ, ಅದಕ್ಕಿಂತ ಮೊದಲೇ ಮಾತಾಡಿದ್ರು.
ನಾನು ಕಂಪ್ಲೇಂಟ್ ಕೊಡ್ತೇನೆ ಕಂಪ್ಲೇಂಟ್ ಕೊಡ್ತೇನೆ ಇದಕ್ಕೊಂದು ತನಿಖೆ ಮಾಡಿಸಿ ಅಂತ ಹೇಳಿದ್ರು. ಅವ್ರು ಇನ್ನೂವರೆಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ. ಆ ಕಂಪ್ಲೇಂಟ್ನಲ್ಲಿ ಏನಿರುತ್ತೆ ಅನ್ನೋದು ಕೂಡ ನಮಗೇನು ಗೊತ್ತಿಲ್ಲ, ಊಹೆ ಮಾಡೋಕ್ಕಾಗಲ್ಲ, I cannot guess. ಆದ್ರಿಂದ ಸದನದಲ್ಲಿ ಅವ್ರು ಹೇಳಿದ್ದಾರೆ, ಸ್ವಲ್ಪ ಇರ್ರಿ, ಹೇಳೋವರೆಗೂ ಕೂತ್ಕೊಳ್ಳಿಯಪ್ಪ,
ಸದನದೊಳಗಡೆ
ಆ ಉತ್ತರ ಕೊಡ್ಲಿ,
ಆನ್ ರೆಕಾರ್ಡ್
ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ,
ಅದಕ್ಕೆ ಜನ
ಸದನದಲ್ಲಿ
ದಯವಿಟ್ಟು ಕೂತ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ.
ಉತ್ತರ ಕೊಡ್ಲಿ, ಎದ್ದ ಉತ್ತರ ಕೊಡ್ಲಿ.
ನಾನು ಹೇಳುವಾಗ ಸ್ವಲ್ಪ ಕೇಳ್ಕೊಳ್ಳಿ ಅಲ್ಲ,
ಪ್ರತಿಯೊಂದು ಶಬ್ದ ಎದ್ದು ನಿಂತ್ರೆ ಆಗ್ತದ?
ಅವ್ರಿಗೆ ಸದನದಲ್ಲಿ ಇವತ್ತು
ಸೋಮವಾರ
ಆಯ್ತು, ನೀವು ನೋಟ್ ಮಾಡಿ
ಇದು
ಆಯ್ತು
ಮತ್ತೆ ಮಾತಾಡಿ.
ಸದನದ ಆಸ್ತಿ ಇದೆ.
ಕೂತ್ಕೊಳ್ಳಿ.
ಪ್ರತಿಯೊಂದು ಪ್ರತಿಯೊಂದು ಸೆಂಟೆನ್ಸ್ಗೂ ಉತ್ತರ
ಅವ್ರ ಕಂಪ್ಲೇಂಟ್
ಅವರು
ನಿಲ್ಲುದು, ಅದಕ್ಕೆ ಕೌಂಟರ್ ಕೊಡುದು.
ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸೋಮೋಟೋ ತಗೋಬೇಕು.
ಅವರು ಕಂಪ್ಲೇಂಟ್,
ನೀವು ಸ್ವಲ್ಪ ಕೇಳಿ, ಅದರ ನಂತರ ಅವ್ರು ಏನಂತ ನೀವು ಮಾತಾಡಿ.
ಒಬ್ಬ ರಾಜಣ್ಣವ್ರದಲ್ಲ, ಈ ರಾಜ್ಯದಲ್ಲಿ
ಬಸವರಾಜ್ ಅವರೇ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು
ಪ್ರತಿಯೊಂದಕ್ಕೂ ಎದ್ದು ಇಂಟರಾಕ್ಷನ್
ಇಂಥ ಅನೇಕ
ಕಂಪ್ಲೀಟ್ ಮಾಡ್ತೇನೆ,
ಆಯ್ತು, ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು
ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ,
ಆಯ್ತು, ಮಾತಾಡ್ಲಿ ಅವರು.
ನಡೆದಿದೆ.
ಮಾತಾಡ್ತೀನಿ, ಕೂತ್ಕೊಳ್ಳಿ,
ಹಿಂಗಾದ್ರೆ ಜಡ್ಜ್ಗಳದಿದೆ ಅಂತ ಹೇಳ್ತಾರೆ, ಶಾಸಕರದಿದೆ ಅಂತ ಹೇಳ್ತಾರೆ, ದಿಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳ್ತಾರೆ.
ನೀವು ಇದನ್ನೇ ಹೇಳಿದ್ದನ್ನೇ ಹೇಳ್ತೀರಿ, ಹೇಳಿದ್ದನ್ನೇ ಹೇಳ್ತೀರಿ. ಅಲ್ಲಿ ಉತ್ತರ ಕೊಡೋಕೆ ಒಂದು ಅಕ್ಷರ ತಪ್ಪೆ ಆದ್ರೆ ಆಯ್ತು, ನೀವು ಮಾತಾಡ್ತೀರಿ, ಮತ್ತೆ ಉತ್ತರ
ಇಂಥ ಗಂಭೀರ ಪ್ರಕರಣನ
ಕೂತ್ಕೊಳ್ಳಿ ಪ್ಲೀಸ್.
ಕಂಪ್ಲೀಟ್ ಆಗುದು ಹೇಗೆ?
ನೀವು ಮುಚ್ಚಿ ಹಾಕುವಂತ ಕೆಲಸ
ದಯ ಅಲ್ಲ, ನೀವು ಕೂತ್ಕೊಳ್ಳಿ.
ಆಯ್ತು, ನೀವು ನೋಡಿ, ನಿಮ್ಗೆ ನಿಮ್ಗೆ
ಮಾಡಬಾರ್ದು.
ರಾಜಣ್ಣ
ಇಂಟ್ರೆಸ್ಟ್ ನನ್ಗೆ
ಆದ್ರಿಂದ
ಹೇಳಿದ್ದಾರೆ.
ಗೊತ್ತಾಗುದಿಲ್ಲ.
ಮಾನ್ಯ ಅಧ್ಯಕ್ಷರೇ
ರಾಜ ಆಗಿದೆಯಾ?
ಇವ
ಇವತ್ತು ಸದನ ಸ್ವತ್ತದು,
ಸ್ವಲ್ಪ ಕೂತ್ಕೊಳ್ಳಿಯಪ್ಪ,
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಈಗ
ಸದನದ ಸ್ವತ್ತು.
let me let me complete.
ಪ್ರತಿಯೊಂದು ಕೂಡ?
ನೀವು ಸೋಮೋಟ ತಗೊಳ್ಬೇಕಾಗಿತ್ತು.
ಆಯ್ತು,
ಹನ್ನೆರಡು ಗಂಟೆ ಕಳೆದಿದೆ.
ಆಯ್ತು, ಈಗ ಸಲಹೆ ಸೂಚನೆಗಳು ನಾವೆಲ್ಲ ಕೊಟ್ಟಿದ್ದು ಕೂತ್ಕೊ.
ಅವ್ರು ಹೇಳಿ ಇದು ಹೆಂಗೆ ಸರ್ ಇದು?
ನಾನು ಮಾನ್ಯ ಅಧ್ಯಕ್ಷರೇ, ನಾನು ಸದನದಲ್ಲಿ ಎಲ್ಲ ಸದಸ್ಯರಿಗೂ ಕೂಡ ಹೇಳಿ ನಾನು ತನಿಖೆಯನ್ನ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ.
ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಲಿ.
ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಸ್ವಲ್ಪ. ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತ ಉನ್ನತ ಉನ್ನತ ಮಟ್ಟದ ತನಿಖೆ ಅಂತ ಹೇಳಿದ್ದೇನೆ. ಆದರೆ ಜುಡಿಷಿಯರಿ ನೋಡಿ, ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಆನಂತರ ಏನು ನಿಮ್ಮ ಹತ್ರ ಮುಚ್ಚಿಡೋದೇನಿದೆ, ಅದನ್ನ ಮಾಡ್ತೇವೆ ಅಂತೇಳಿ ನಾನು ಕಮಿಟ್ ಆಗಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಆಯ್ತು, ತಮ್ಮ ಸಲಹೆ ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ,
ಏನು ಅಂತ ಮಾಡಿ ಆನ್ಸರ್ ಮಾಡಿ ಅಂತ ನಮ್ ಚರ್ಚೆ ಇರೋದು. ಈಗ ನೀವು ಯಾವ ತನಿಖೆ ಮಾಡ್ತೀವಿ ಅಂತ ಹೇಳಿ ನಂತರ ಮುಖ್ಯಮಂತ್ರಿಗಳ ಬಜೆಟ್ ಮೇಲೆ ಉತ್ತರ ಕೊಡಿ ಅಂತ.
ಓಕೆ.
ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ, ಆಗ್ಬೋದಾ?
ನಮ್ದೇನ್ ಅದಕ್ಕೇನು ವಿರೋಧ ಅಲ್ಲ.
ಇಲ್ಲ ಪರಮೇಶ್ವರ್ ಅವ್ರ, ಇಲ್ಲ ಈಗ ಇಲ್ಲ ಇಲ್ಲ ಇಲ್ಲಿ ನೀವು ಇಲ್ಲಿ ಮಂತ್ರಿಗಳು ಮಾತ್ರ ಇದ್ರೆ ನಾನು ನೀವು ಉನ್ನತ ಕರೆಕ್ಟ್ ಆಗಿದೆ.
ತಮ್ಮ ಸಲಹೆಯನ್ನು ಕೂಡ ಪರಿಗಣಿಸ್ತೇವೆ.
ಇಲ್ಲಿ ಜಡ್ಜ್ಗಳಿದ್ದಾರೆ, ಹೈಕೋರ್ಟ್ ಅಲ್ಲ ಕೇಂದ್ರದ ನಾಯಕರಿದ್ದಾರೆ.
ಅಲ್ಲ, ಅದು ಕಂಪ್ಲೇಂಟು ಮಾನ್ಯ ವಿರೋಧ ಪಕ್ಷ ನಾಯಕರೇ, ಕಂಪ್ಲೇಂಟ್ ಬರ್ಲಿ, ಕಂಪ್ಲೇಂಟ್ ಬರ್ಲಿ ಅಲ್ಲ ಅವರು ನೋಡಿ, ಕಂಪ್ಲೇಂಟ್ ಬರೋವರೆಗೂ ನಮ್ಗೇನು
ಇವ್ರನ್ನ ಇವ್ರನ್ನೆಲ್ಲ ಹೋಗಿ ಪೊಲೀಸರು ಹೋಗಾಗುತ್ತಾ? ಅದರಿಂದ ನೋಡಿ ನೋಡಿ ನೋಡಿ, ಇದು ನಾಳೆ ಎಲ್ಲರಿಗೂ ಆಗುವಂತದ್ದು. ಇದು ನಾಳೆ
ಸುವೋ ಮೋಟೋ ತಗೋಬೇಕಲ್ಲ, ಒಬ್ಬ
ಗೊತ್ತಾಗೋದಿಲ್ಲ.
ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಬರ್ಬೋದು, ಎಲ್ಲರೂ ಮುಖ್ಯಮಂತ್ರಿನ
ಮಂತ್ರಿಯವರು ಮಾತಾಡಿದ್ಮೇಲೆ ಸುವೋ ಮೋಟೋ ತಗೊಳ್ಳಿ ಕಂಪ್ಲೇಂಟ್ ಕಾಯ್ತೀರಾ ನೀವು? It's a very
Suresh,
ಬೀಳ್ಸಕ್ಕೆ
serious offence.
ಆಯ್ತು
ಇಲ್ಲಿ ನೋಡಿ
Is house ಅಲ್ಲಿ ನಡೆದಿರುವಂತದ್ದು.
ನೋಡಿ,
ಸುರೇಶ್ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ
ಮುಖ್ಯಮಂತ್ರಿಗಳು ಅಲ್ಲ ಒಂದೇ
ಹೌದ್ರಿ, ಕಂಪ್ಲೇಂಟ್ ಬರ್ಲಿ, ವಿಚಾರ ಏನು ಅಂತೇಳಿ ಗೊತ್ತಾಗ್ಲಿ.
ಇಲ್ಲಿ? ಸುರೇಶ್, ಏನಿಲ್ಲ ಮಾತಾ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ.
ಏನ್ ಸುಮ್ಮನೆ ಇದೆಲ್ಲ ಮಾತಾಡ್ತಾರಲ್ಲ
ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರು
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ,
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ?
ನೋಡಿ.
ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ.
ಅದರಲ್ಲಿ ಅದರಲ್ಲಿ ನೀವು ಹೆಣಸಕ್ ಹೋಗಬೇಡಿ.
ಅಲ್ಲ, ಇಲ್ಲ ಇಲ್ಲ, ಯಾರು ಹೇಳಿರೋದು?
ಅಲ್ಲಲ್ಲ, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಬೆಂಬಲಿಗರೇ.
ನಾನಾ ಹೇಳಿರೋದು? ನೋಡಿ ಪತ್ ನೋಡಿ, ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತೀನಿ.
ಎಲ್ಲರೂ
ನಿಮ್ಮ ಮಂತ್ರಿ ಜಾರಕಿಹೊಳಿ ಅವ್ರು
ನೋಡಿ
ನಮ್ಮಲ್ಲಿರ್ತಕ್ಕಂಥ ನೂರ ಮೂವತ್ತೆಂಟು ಜನನೂ
ಹೇಳಿರೋದು, ಜಾರಕಿಹೊಳಿ ಅವ್ರು
ಪರಮೇಶ್ವರ್ ಅವರೇ,
ಕೂಡ
ಹೇಳಿರೋದು ನೋಡಿ.
ಗೃಹ ಸಚಿವರೇ,
ಮುಖ್ಯಮಂತ್ರಿಗಳ ಬೆಂಬಲಿಗರೇ. ಅದನ್ನ ಯಾಕೆ ನೀವು ಬೇರ್ಪಡ್ಸಕ್
ಜಾರಕಿಹೊಳಿ ಅವ್ರು ಯಾರು? ನಮ್ಮ ಪಾರ್ಟಿಯವರ?
ಗೃಹ ಸಚಿವರೇ, ನೀವು
ಹೋಗ್ತೀರಿ?
ರಮೇಶ
ಇಷ್ಟು ಅಸಹಾಯಕರಾಗಬಾರ್ದು.
ಯಾರು ಏನ ಏನ್ ಅಸಹಾಯಕರು?
ನನಗೆ ಅನ್ನಿಸ್ತಾ
ಸತೀಶ್
ಏನ್
ಇದೆ ನೀವು
ಜಾರಕಿಹೊಳಿ ಅವ್ರು ಹೇಳಿದ್ದಾರೆ, ನಮ್ಮ
ಅಸಹಾಯಕರು ಹೇಳಿ, ಏನ್
ಅಸಹಾಯಕರಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ ರೀ,
ಪಾರ್ಟಿಯವರು,
ಅಸಹಾಯಕರು?
ಅನ್ನಿಸ್ತಾ ಇದೆ ಅಸಹಾಯಕರಾಗಿದ್ದೀರಿ ಅಂತ.
ನಮ್ಮ ಪಾರ್ಟಿಯವರೇ ಇದ್ದಾರೆ ಅಂತ
ನೋ,
ಇಷ್ಟು ದೊಡ್ಡ ಘಟನೆ
ಹೇಳಿದ್ದಾರೆ, ಕಾಂಗ್ರೆಸ್ ಅಂತ ಹೇಳಿದ್ದಾರೆ
I am
ಆದಾಗ ಬಹಳ light ಆಗಿ
ನೋಡಿ.
ನೋಡಿ, ಇರುವ
ಉನ್ನತ ಮಟ್ಟದ ತನಿಖೆ ಅಂತಂದ್ರೆ ಏನ್ ಬದನೆಕಾಯಿ ಮಾಡ್ತಾ
ಆಯ್ತು,
Official
ಇದ್ದೀರಿ?
ವಿಷಯವನ್ನ,
statement,
ನಿಮ್ಮ intelligence
ಅರೆ we are a government,
official
ತರಕಾಯ್ತಿತ್ತ?
it's a
Satish
intelligence
collective
Jarkiholi
ಉತ್ತರ ಅಗತ್ಯ
decision.
ಇಂಟೆಲಿಜೆನ್ಸ್ ಏನ್ ಮಾಡ್ತಾ
ಇಲ್ಲ, ಪ್ರಚಾರ
ಈಗ
ಇತ್ತು?
ಮಾಡ್ತಾರೆ.
ನಿಮಗೆ ಯಾರು ಕೈ
ಸರಿ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಉತ್ತರ ಕೇಳಕ್ಕೆ
ಕಟ್ಟಾಕಿದಾರೆ ಹೇಳಿ?
ಗೃಹ
ಮಾಡಿ ತನಿಖೆ.
ಉತ್ತರ ಕೇಳ
ನಿಮ್ಗೆ ಜುಡಿಷಿಯರಿ
ಸಚಿವರು ರಿಪ್ಲೈ ಕೊಟ್ಟಾಯ್ತು,
ಕೇಳಕ್ಕೆ ಅವ್ರಿಗೆ ಮನಸ್ಸಿಲ್ಲ.
ಕೊಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ನಾವು
ನೀವು ಈ ತರನೇ ಹೇಳ್ಬೇಕು.
ಯಾರ
ಅದನ್ನ
ಈಗ ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ,
ಸರಿ ಮಾಡ್ಬೇಕು ಅಂತ ಹೇಳಿ ಈ ತರ ಎಲ್ಲ
ಈಗ ನೋಡಿ, ಮತ್ತೆ
ಉನ್ನತ ಮಟ್ಟದ
ಕುತಂತ್ರ.
ಮತ್ತೆ ಚರ್ಚೆ ಮಾಡ್ಬೇಡಿ.
ತನಿಖೆ
ಒಳ್ಳೆ ಕಥೆ ಆಯ್ತಲ್ಲ ಇದು.
No, no, this is not correct.
ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ
ಗೂಂಡಾಯಿಸಮ್ ಇದು.
This is not correct.
Collective decision. ನಾನೊಬ್ಬನೇ ತೀರ್ಮಾನ ಮಾಡ್ತೀನ?
ಏನಿದು ರೌಡಿಸಮ್ ಮಾನ್ಯ ಅಧ್ಯಕ್ಷರೇ?
ನಾನೊಬ್ಬನೇ ತೀರ್ಮಾನ ಮಾಡೋದಿಲ್ಲ.
ಬೇಕು ಅಂತ ಮಾಡ್ತಾ ಇದಾರೆ ಎಲ್ಲ.
ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ತೀರ್ಮಾನ ಮಾಡಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಏ ಉದ್ದೇಶಪೂರ್ವಕವಾಗಿ
ಪರಂಪರೆ ಯಾರು
ಉದ್ದೇಶಪೂರ್ವಕವಾಗಿ ಸಿಎಂ ಅವ್ರು ರಿಪ್ಲೈ ಮಾಡಬಾರ್ದು, ಹೇಳ್ಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ.
ಬೇರೆ ಪೇಪರ್ ಇಲ್ವಾ ಇನ್ನೊಂದು
ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಪ್ಪ ನೀವು.
ಈಗ ಉತ್ತರ ಕೊಟ್ಟಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ.
ಉತ್ತರ ಕೊಟ್ಟಾಯ್ತು,
ಪದ್ಮನಾಯಕರೇ,
ಇದು ಅಲ್ಟಿಮೇಟ್ ಸಿದ್ದರಾಮಯ್ಯನವ್ರಿಗೆ ಬರೋದು,
ಉತ್ತರ ಕೊಟ್ಟಾಗಿದೆ.
ಇಂಟೆಲಿಜೆನ್ಸ್ ದನ ಕಾಯ್ಲಿಕ್ಕೆ ಕಲ್ತ್ರಿ
ಬಡ್ಜೆಟ್ ರಿಪ್ಲೈ ಬೇಕಾ ಬೇಡವಾ ಹೇಳಿ ಈಗ.
ಸಿದ್ದರಾಮಯ್ಯನವ್ರಿಗೆ ಬರೋದು ಇದು ಅಲ್ಟಿಮೇಟ್ ಆಗಿ.
ಏನ್ ಇಂಟೆಲಿಜೆನ್ಸ್?
ಏ ಇಂಟೆನ್ಷನ್ ಬೇರೆ.
ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತ ಇದೆ, ಅದಕ್ಕೋಸ್ಕರ
ಮುಖ್ಯಮಂತ್ರಿಗ ಮುಖ್ಯಮಂತ್ರಿಗಳನ್ನ
ಬಜೆಟ್ ಬಗ್ಗೆ ಉತ್ತರ ತಗೊಳ್ಬೇಕು ನೀವು.
ಇದ್ದೀರಾ?
ಮಾನ್ಯ ಗೃಹ ನಿಮ್ಮ ನಿಮ್ಮ ಸಚಿವ ಸಂಪುಟದ
ಬಜೆಟ್ ಮೇಲೆ ಉತ್ತರ ತಗೊಳ್ಳೋ ಕೆಲಸ ಮಾಡಿ. ತನಿಖೆ ಮಾಡ್ತಾರೆ ಅಂತ ಹೇಳಿದಾರಲ್ಲ,
ನಾವು ಭರವಸೆ ಕೊಟ್ಟಿದ್ದೇವೆ.
ಸಹೋದ್ಯೋಗಿಗಳು
ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
I have given you my word.
ಮುಖ್ಯಮಂತ್ರಿಗಳನ್ನೇ ಚೇಂಜ್ ಮಾಡುವಂತ ಇಂಟೆನ್ಷನ್ ಇರೋದು,
ಆಯ್ತು
ಹೌದು,
ನಾನು ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ.
ಮುಖ್ಯಮಂತ್ರಿಗಳನ್ನೇ ಬದಲಾಯಿಸುವಂತ ಇಂಟೆನ್ಷನ್ ನಿಮ್ದು,
ಇವ್ರೆ
I have committed to the house.
ನಮ್ದಲ್ಲ, ಅದು ನಿಮ್ದು.
ಕಾಪಾಡಿ ನೀವು.
ನಿಮ್ಮ ಸದಸ್ಯರು
ಇಂಟೆನ್ಷನ್ ಬೇರೆ ಇದೆ ಅವ್ರದ್ದು.
ಕಷ್ಟ ಅಂತ ಗೊತ್ತಾಯ್ತಲ್ಲ.
ನಿಮ್ಮ ನಿಮ್ಮ ಉದ್ದೇಶ ನಿಮ್ಮ
ಇದೆಲ್ಲ
ಅಶೋಕ್
ಉದ್ದೇಶ ಬೇರೆ ಇದೆ. ನಿಮ್ಮ ಉದ್ದೇಶ ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತೇಳಿ,
ನಿಮ್ಮ ಫೋನ್ ಮೇಲೆ
ಇದೆಲ್ಲ ಕಾರಣ ಯತ್ನಾಳ್ ಅವರು.
ಅದಕ್ಕಾಗಿ ನೀವು ಇದನ್ನ ಅಡ್ಡಪಡಿಸ್ತಾ ಇದ್ದೀರಾ.
ನೀವು ಸ್ಟಾರ್ಟ್ ಮಾಡಿದ್ರ.
ಉತ್ತರ ಕೊಡ್ಲಿ.
ರಿಪ್ಲೈ ಮಾಡಬಾರ್ದು, ಅವ್ರು ಹೇಳಿಕೆ ಕೊಡಬಾರ್ದು, ಸಭೆಯಲ್ಲಿ ಗೊಂದಲ ಆಗ್ಬೇಕು, ಅದೇ ನಿಮ್ಮ ದುರುದ್ದೇಶ ಇಲ್ಲಿ.
ಅಧ್ಯಕ್ಷರೇ, ರಾಜಣ್ಣ ರಾಜಣ್ಣ ಇಷ್ಟೊತ್ತು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ
ಇವರು ಮುಖ್ಯಮಂತ್ರಿಯವರು ಉತ್ತರ ಕೇಳಲಿಕ್ಕೆ ರೆಡಿ ಇಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಸರಿ ಇಲ್ಲ ಇದು.
ಇವರಲ್ಲಿ ರಾಜಿ ಕಬೀಲಿ ಅಂತ ಇದೆಯಾ?
ಅಥವಾ ನೀವು ರಿಪ್ಲೈ ಕೇಳಿ ಅಥವಾ ವಾಕೌಟ್ ಮಾಡಿ.
ಹೇಳ್ರಿ ವಿಶ್ವನಾಥ್, ಹೇಳ್ರಿ, ಇದು
ಪಕ್ಷದಲ್ಲಿ ರಿಪ್ಲೈ ಗೊತ್ತಿಲ್ಲ ವಾಕೌಟ್
ನೋ,
ಉತ್ತರ ಕೇಳಲಿಕ್ಕೆ ರೆಡಿ ಇಲ್ಲಲ್ಲ.
ಮಾಡಿ.
ನಾನು
ಉತ್ತರ ಕೇಳ್ರಿ, ಕೊಡ್ತೀವಿ.
ಅವರೆಲ್ಲ ಬಣ್ಣ ಬಯಲಾಗ್ಬೇಕು.
ಜಾಸ್ತಿ ಇದ್ ಮಾಡಿದ್ರೆ
ಉತ್ತರ ಕೊಡ್ತೀವಿ, ಕೇಳ್ಕೊಳ್ಳಿ.
ಜನಕ್ಕೆ
ಯಾಕೆ
ಓದ್ಬಿಡ್ತೀನಿ ಅಷ್ಟೇ.
ಗೊತ್ತಾಗ್ಬೇಕು.
ಗಲಾಟೆ ಮಾಡ್ತೀರಾ?
ಓದ್ಬಿಡಿ ಸರ್.
ಉತ್ತರ ಕೇಳ್ತೀವಿ, ನೀವು ಹೇಳೋದಕ್ಕೆಲ್ಲ ಉತ್ತರ ಕೊಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಸರ್
ಉತ್ತರ
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ತಾವೆಲ್ಲರೂ ದಯವಿಟ್ಟು ಕೂತ್ಕೊಳ್ಳಿ.
ಹಿಂಗೆ ನಡ್ಸಕ್ ಆಗಲ್ಲ ಸದನ. ನೀವು ಈ ಸದನ ಹಿಂಗ್ ನಡ್ಸಕ್ ಆಗಲ್ಲ ಸರ್.
ಮಾನ್ಯ ನಿಮಗೆ ಉತ್ತರ ಕೊಟ್ಟಿದ್ದಾರೆ.
ಸರ್ ಸದನ ಹಿಂಗ್ ನಡ್ಸಕ್ ಆಗಲ್ಲ.
ಈಗ ವಾಕೌಟ್ ಮಾಡಿ,
ನೀನು ನೀವೆಲ್ಲ ಕೂಡ
ನೀವು ಬಜೆಟ್ ಹಿಂಗ್
ಈಗ
ತೆಗಿತೀರಲ್ಲ,
ಪಾಸ್ ಮಾಡ್ಕೊಳ್ಳಿಕ್ ಆಗಲ್ಲ.
ಮುದ್ದಾಳ ವಾಕೌಟ್ ಮಾಡ್ಲಿ.
ಯಾವುದು ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ, ನಿಮ್ಮ ಸಲಹೆ ತಕ್ಕೊಳ್ಳುತ್ತಾ ಹೇಳಿದ್ದಾರೆ,
ನೀವು ಅಧ್ಯಕ್ಷ ಹಾಗಾದ್ರೆ
ಹಾಗಾಗೋದಿಲ್ಲ ಅಧ್ಯಕ್ಷರೇ, ಹಂಗಾಗೋದಿಲ್ಲ, ಹಂಗಾಗೋದಿಲ್ಲ.
ನಿಮ್ಮ ಸಲಹೆ ಪ್ರಕಾರ ಚರ್ಚೆ ಮಾಡಿಕೊಂಡು ಉನ್ನತ ತನಿಖೆ ಮಾಡ್ತಾ ಹೇಳಿದ್ದಾರೆ.
ಅಧ್ಯಕ್ಷ ಹಾಗಾದ್ರೆ ಈ ಬಜೆಟ್ ನಲ್ಲಿ ಹನಿ ಟ್ರ್ಯಾಪ್ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳಿ.
ಮತ್ತೆ ಇನ್ನೇನ್ ಹೇಳ್ಬೇಕು? ಈಗಲೇ ಮಾಡಿ ಆಗಲೇ ಮಾಡಿ ಅಂತ ಹೇಳ್ಬೇಕಾದ್ರೆ ಈಗ ಬಜೆಟ್ಗೆ ಉತ್ತರ ಕೊಡ್ತಾರೆ, ಕಾರಣ ಉತ್ತರ ತಾವು
ಈ ಬಜೆಟ್ ನಲ್ಲಿ ಹನಿ ಟ್ರ್ಯಾಪ್ ಎಷ್ಟು ದುಡ್ಡು ಇಟ್ಟಿದ್ದೀರಿ ಅಂತ ಹೇಳ್ರಿ.
ನೋಡಿ,
ಕೇಳ್ಬೇಕಾದ್ರೆ ಬಯಸಿ ಮಾನ್ಯ ಮುಖ್ಯ ಉತ್ತರ
ಮಾನ್ಯ ಅಧ್ಯಕ್ಷರೇ, ನಾನು ಉತ್ತರ ಕೊಡ್ತೀನಿ, ಅವರಿಗೆ ಉತ್ತರ ಕೇಳಕ್ ತಯಾರಾಗಿಲ್ಲ ಅವರು. ಅವರ ಉದ್ದೇಶನೇ ಬೇರೆ ಇದೆ.
ನೀವು ಜುಡ್
ಇಲ್ಲ ಇಲ್ಲ,
ಅಲ್ಲದೆ ಇಷ್ಟೊಂದು
ಸರ್, ನಮ್ಮ ಉದ್ದೇಶ ಅಲ್ಲ,
ನಾವು
ಇಷ್ಟೊಂದು ಜನ ನಿಂತ್ಕೊಂಡು
ನಿಮ್
ನಿಮಗೆ ಬೆಂಬಲ ಮಾಡ್ಬೇಕು ಅಂತ,
ಮಾತಾಡ್ಬೇಕಾದಂತ ಅಗತ್ಯ ಇಲ್ಲ.
ಸಾಮಾನ್ಯರ ಉದ್ದೇಶ ಏನಾಗಿದೆ ಕೇಳಿ.
ಇವರು
ನಿಮಗೆ ನಿಮಗೆ ಬೆಂಬಲ
ನಿಮ್
ಮಾತಾಡ್ಕೊಂಡು ಬಂದಿದ್ದಾರೆ,
ಮಾಡ್ಬೇಕು,
ಸಾಮಾನ್ಯರ ಉದ್ದೇಶ ಏನಾಗಿದೆ?
ನನ್ನ ಉತ್ತರ ಕೇಳಬಾರದು ಅಂತಕ್ಕಂಥದ್ದು ಅವರ ಉದ್ದೇಶ.
ನಿಮಗೆ ನಿಮ್ಗೆ ಆಗ್ತಾ ಇರೋದು, ನಿಮ್ ಚೇರ್ಗೆ
ಅವರು ಮಾತಾಡುವ ಮಾನ್ಯ
ಮೌಲ್ಯ,
ಬಂದಿರೋದು.
ಅಧ್ಯಕ್ಷರೇ, ಇದು this is not the way of democ democratic system ಅಲ್ಲ ಇದು, ಪಾರ್ಲಿಮೆಂಟರಿ ಸಿಸ್ಟಮ್ ಅಲ್ಲ ಇದು.
ಡೆಮಾಕ್ರಸಿ ಮೌಲ್ಯನ ಹಾಳು ಮಾಡಿದಿರಿ.
ತನಿಖೆ ಆಗ್ಬೇಕಂತ
No, this is very bad, this is very bad.
ನಮ್ಮವ್ರಿಗೆಲ್ಲ ಎಲ್ಲಿ ಯಾರು ಮಾತಾಡಬೇಡಿ,
ಇಷ್ಟೊತ್ತು ರಾಜಣ್ಣ
ಏ ಎಲ್ಲ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಎಲ್ಲರೂ ಇಯರ್ಫೋನ್ ಹಾಕಿ, ಇಯರ್ಫೋನ್
ಕಂಪ್ಲೇಂಟ್ ಕೊಡಲ್ಲ ಅಂತಲ್ಲ, ಆದ್ರೆ
ಏ ಮಾನ್ಯ
ಹಾಕಿ, ನಿಮ್ಗೆ ಯಾರು
ನೀವು ಈ ಪ್ರಕರಣ
ಅಧ್ಯಕ್ಷರೇ,
ಎದ್ದೇಳ್ಬೇಡಿ.
ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ.
ನೀವು ಈ ಕಡೆ ಯಾರು ಎದ್ದೇಳ್ಬೇಡಿ.
ನಾನು ಉತ್ತರ
ನಿಮ್ ಸರ್ಕಾರ
ಇಯರ್ಫೋನ್ ಹಾಕಿ ಉತ್ತರ ಕೊಡ್ತಾರೆ, ದಯವಿಟ್ಟು ತಾವೆಲ್ಲ ಉತ್ತರ ಕೇಳಿ.
ಓದ್ಬಿಡ್ತೀನಿ, ಇವರು ಕೇಳಕ್ ಇಷ್ಟ ಇಲ್ಲ ಅಂತಂದ್ರೆ ಓದ್ತೀನಿ.
ಸರ್, ನಿಮ್ಮ ಕುರ್ಚಿಗೆ ಸಾಮಾನ್ಯ ಸಮಸ್ಯೆ ಆಗಿರೋದು ಪಾಪ ಅವನ್ ಕಾಪಾಡ್ರಿ, ರಾಜಣ್ಣನ್ ಕಾಪಾಡಿ,
ಎಲ್ರಿ ನಾವು ಏ ಕೇಳ್ರಿ. ನೋ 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 ರಾಜ್ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂದ್ಮೇಲೆ ಏನ್ರಿ ನಿಮಗೆ ಬೇಕಾಗಿರೋದು?
ರಾಜಣ್ಣನ್ ಕಾಪಾಡಿ ಸರ್. ಯಾವ ಉನ್ನತ ಮಟ್ಟ
ಏನಾಗೋದಿಲ್ಲ.
ಏನು ಏನು ಆಗಲ್ಲ ಅಂದ್ರೆ
ಅಶೋಕ್ ಅವರೇ
ಅವರಿಂದ
ಈ ಈ
ಓದ್ಲಿ,
ಇರೋದಕ್ಕೆ ಎಲ್ಲ ಮಾಡ್ತಾ ಇರೋದು.
ಪರಿಸ್ಥಿತಿನಲ್ಲಿ ಸರ್ಕಾರ ಉಳಿಸ್ಬಾರ್ದು.
ನೋ, ನಿಮ್ ಸಲಹೆನೂ ಗಮನದಲ್ಲಿ ಇಟ್ಕೊಂಡು ಉನ್ನತ ಮಟ್ಟದ ನಾನು
ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿನ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು, ರಾಜಣ್ಣ ಇಷ್ಟೊತ್ತು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಅರ್ಥ ಏನು?
ಪರಮೇಶ್ವರ್ ಅವರು ಮಾತಾಡಿ, ಗೃಹ ಸಚಿವರ ಜೊತೆ ಮಾತಾಡಿ ತನಿಖೆ ಮಾಡಿಸ್ತೀವಿ.
ಅರ್ಥ ಏನು?
ಮಾನ್ಯ ಅಧ್ಯಕ್ಷರೇ, ಬಜೆಟ್ ಮೇಲಿನ ವಿರೋಧ ಪಕ್ಷದವರ ಮಾತುಗಳನ್ನು ಕೇಳಿದ್ದೇನೆ ಮತ್ತು ಓದಿದ್ದೇನೆ. ಅನೇಕರು ಬಜೆಟ್ ಅನ್ನು ಅಧ್ಯಯನ ಮಾಡಲು ಪ್ರಯತ್ನಿಸುತ್ತಿದ್ದಾರೆ, ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಅವರೆಲ್ಲರನ್ನೂ ಅವರೆಲ್ಲರನ್ನು ಅಭಿನಂದಿಸುತ್ತೇನೆ.
ಪಾಸ್ ಮಾಡ್ಕೊಳ್ತೀರಿ ಅಂತಂದ್ರೆ ಹನಿ ಟ್ರ್ಯಾಪಿಗೆ ಈ ಸರ್ಕಾರ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳಿ, ಹನಿ ಟ್ರ್ಯಾಪಿಗೆ ಎಷ್ಟು ದುಡ್ಡು ಇಟ್ಟಿದೆ ಅಂತ ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ಸುಮಾರು ಈ ಸದನದ ಎಂಬತ್ತು ಜನ ಎಂಬತ್ತು ಜನ ಮಾನ್ಯ ಸದಸ್ಯರು ಚರ್ಚೆನಲ್ಲಿ ಭಾಗವಹಿಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ,
ನಾನು ನಿಮಗೆ ಧನ್ಯವಾದಗಳನ್ನು ಮೊದಲು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂತಂದ್ರೆ,
ಮಾನ್ಯ ಮುಖ್ಯಮಂತ್ರಿಗಳೇ,
ಹಾ, ಕಿವಿಗೆ ಹಾಕೊಂಡ್ಬಿಟ್ಟವ್ರಿ, ಇನ್ನೇನು ಆಗಲ್ಲ ಬಿಡಿ.
ಎಲ್ಲ ಹೊಸಬರಿಗೂ ಕೂಡ ಅವಕಾಶಗಳನ್ನು ಕೊಟ್ಟಿದ್ದೀರಿ. ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ, ಅವರ ಕಾನ್ಸ್ಟಿಟ್ಯೂಯನ್ಸಿ ಸಮಸ್ಯೆಗಳನ್ನು ಹೇಳಿದ್ದಾರೆ, ಬಜೆಟ್ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಮುಖ್ಯಮಂತ್ರಿಗಳೇ, ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್ ಇದು ಸರಿಯಲ್ಲ ಸರ್, ಬೇಡ ಸರ್, ಬೇಡ ಸರ್.
ನೀವು ನಿಮ್ಮ ಮಾತು ಕೇಳಲ್ಲ, ಏ ಕೇಳ್ರಿ ಹೋಗ್ರಿ, ಕೇಳಲ್ಲ ಕೇಳಲ್ರಿ, ಕೇಳಲ್ಲ.
ಏನ್ ಸರ್ ಹೆಂಗ್ ಮಾಡಿದ್ರೆ ಎಲ್ಲ ಹೇಗ್ ಮಾಡ್ತೀರಿ ಹೇಳ್ರಿ?
ಸದನದಲ್ಲಿ ನಾನು ಗಮನಿಸಿದ ಹಾಗೆ ನಾಲ್ಕು ಐದು ವಿಚಾರಗಳನ್ನು ಪ್ರಮುಖವಾಗಿ ಇಟ್ಟುಕೊಂಡು ಚರ್ಚಿಸಲಾಗಿದೆ.
ಏನ್ ಇದು ಹಿಂಗ್ ಮಾತಾಡಿದ್ರೆ? ಅಲ್ಲ, ಹಿಂಗ್ ಮಾತಾಡಿದ್ರೆ ಹೆಂಗ್ರಿ?
ಮುಖ್ಯವಾಗಿ ರಾಜ್ಯದ ಸಾಲ ಹಾಗೂ ಆರ್ಥಿಕ ಪರಿಸ್ಥಿತಿ, ಗ್ಯಾರಂಟಿ ಯೋಜನೆ ಎರಡು ಗ್ಯಾರಂಟಿ ಯೋಜನೆಗಳು, ಮೂರು ಎಸ್ ಎಸ್ ಸಿ ಪಿ ಮತ್ತು ಟಿಎಸ್ಪಿ ವಿಚಾರ, ಮುಸ್ಲಿಂ ಸಮುದಾಯ ಮುಸ್ಲಿಂ ಸಮುದಾಯಕ್ಕೆ ಗುತ್ತಿಗೆಯಲ್ಲಿ ಮೀಸಲಾತಿ, ಕ್ಷೇತ್ರಗಳ ಅಭಿವೃದ್ಧಿ ಅನುದಾನ ಹಾಗೂ ಪ್ರದೇಶವಾರು ಅಭಿವೃದ್ಧಿ ಕುರಿತಂತೆ ಚರ್ಚಿಸಲಾಗಿದೆ. ನಾನು ರಾಜ್ಯಪಾಲರ ಭಾಷಣದ ಮೇಲೆ ನಡೆದ ಚರ್ಚೆಗಳಿಗೆ ಉತ್ತರ ಕೊಡುವಾಗ ಎಸ್ಸಿಪಿ ಮತ್ತು ಟಿಎಸ್ಪಿ ಅನುದಾನಗಳು, ಗ್ಯಾರಂಟಿ ಯೋಜನೆಗಳು ಮುಂತಾದ ವಿಚಾರಗಳ ಕುರಿತು ದೀರ್ಘವಾಗಿ ಉತ್ತರ ಕೊಟ್ಟಿದ್ದೇನೆ. ಹಾಗಾಗಿ ಅವುಗಳಿಗೆ ಕಡಿಮೆ ಸಮಯ ಮೀಸಲಿಟ್ಟು ಉಳಿದ ವಿಚಾರಗಳಿಗೆ ತುಸು ಹೆಚ್ಚು ಸಮಯ ಕೊಟ್ಟು ಇಂದು ಉತ್ತರ ನೀಡುತ್ತಿದ್ದೇನೆ. ನಮ್ಮ ಬಜೆಟ್ ಬಗ್ಗೆ ವಿರೋಧ ಪಕ್ಷದವರು ಏನಂದರು, ಆಡಳಿತ ಪಕ್ಷದವರು ಏನಂದರು ಹಾಗೂ ಉಳಿದೆಲ್ಲ ಜನಪ್ರತಿನಿಧಿಗಳು ಪ್ರಕ್ರಿಯೆ ಹೇಗಿತ್ತು ಎನ್ನುವುದು ಒಂದು ಆಯಾಮ. ಅದಕ್ಕೆ ಈ ಸದನ ಸಾಕ್ಷಿಯಾಗಿದೆ. ಸದನದ ದಾಖಲೆಗಳಿಲ್ಲಿವೆ, ದಾಖಲೆಗಳಲ್ಲಿ ಇದೆ. ಎರಡನೇದಾಗಿ, ನಮ್ಮ ಬಜೆಟ್ ಅನ್ನು ಈ ಬಾರಿ ಮಾಧ್ಯಮಗಳು ಅಭೂತಪೂರ್ವವಾಗಿ ಸ್ವಾಗತಿಸಿವೆ, ಶ್ಲಾಘನೆ ಮಾಡಿವೆ, ವಿಶ್ಲೇಷಣೆಗಳನ್ನು ಬರೆದಿವೆ. ನಮ್ಮ ಬಜೆಟ್ ಅನ್ನು ಅರ್ಥ ಮಾಡಿಕೊಂಡು ಜನರಿಗೆ ತಲುಪಿಸಿದ್ದಕ್ಕಾಗಿ ಮಾಧ್ಯಮಗಳನ್ನು.